ರೂಪಾ, ಈ ಉರಿ ಬಿಸಿಲಿನಲ್ಲಿ ನೆತ್ತಿಯ ಮೇಲೆ ಬುತ್ತಿಯನ್ನಿಟ್ಟುಕೊಂಡು ಕಲ್ಲು ಮುಳ್ಳುಗಳನ್ನು ತುಳಿಯುತ್ತಾ ತೋಟಕ್ಕೆ ಹೊರಟ ನಿನ್ನನ್ನು ಕಂಡು ನನಗೆದಷ್ಟು ಸಂಕಟವಾಗುತ್ತಿದೆ ಗೊತ್ತೇ? ಶ್ರೀಮಂತನೊಬ್ಬನ ಪತ್ನಿಯಾಗಿ ಸುಖ ಸಂತೋಷದಿಂದ ಆನಂದ ಪಡಬೇಕಾದ ನಿನಗೆ ಇಂತಹ ಕಷ್ಟವೇ? ಛೇ ಛೇ.
ಏನ್ ಮಾಡೋದು ಸರ್ಕಾರ? ಆ ವಿಧಿ ಬರೆದಂತಹದ್ದು, ಆ ದೇವರ ಕರುಣಿಸಿದ ಭಾಗ್ಯವನ್ನ ಸ್ವೀಕರಿಸಲೇಬೇಕಲ್ಲ. ಮನೆಯಲ್ಲಿ ಕುಳಿತುಕೊಂಡ್ರೆ ಮನಸ್ಸಿಗೆ ನೆಮ್ಮದಿ ಇಲ್ಲ, ಜೀವಕ್ಕೆ ಆನಂದವಿಲ್ಲ. ಈ ನನ್ನ ಕರ್ಮಕ್ಕಾಗಿ ಹತ್ತು ಹತ್ತು ಎಲ್ಲಿ ನಾನು ಹುಚ್ಚಿ ಆಗ್ಬಿಡ್ತೀನಿ ಅಂತ ಹೆದ್ರಿ ಸ್ವಲ್ಪ ಹೊತ್ತು ಮನಃಶಾಂತಿಗಾಗಿ ತೋಟದ ಕಡೆಗೆ ಹೋಗ್ತಾ ಇದ್ದೀನಿ ಅಷ್ಟೇ.
ನೀನ್ ಎಲ್ಲಿ ಹೋದರೂ ನಿನ್ನ ಮನಸ್ಸಲ್ಲಿ ಹತ್ತಿ ಹುರಿಯುತ್ತಿರುವ ಬೆಂಕಿ ಆರುವುದಿಲ್ಲ. ಬುದ್ಧಿವಂತಳಾದ ನೀನು ಈ ಮದುವೆಗೇಕೆ ಒಪ್ಪಿಕೊಂಡು ನಿನ್ನ ಜೀವನವನ್ನು ಹಾಳು ಮಾಡಿಕೊಂಡೆ?
ನನ್ನ ಮನ ಮೆಚ್ಚಿದ ವರನನ್ನ ಹುಡ್ಕೊಡೋದಕ್ಕೆ ನನ್ನ ತಂದೆ ಆದವನ ಕೈಯಿಂದ ಸಾಧ್ಯವಾಗಲಿಲ್ಲ. ಮನೆಯ ಅಳಿಯನಿಗೆ ಕೊಟ್ಟು ಮದುವೆ ಮಾಡಬೇಕು ಎಂಬ ಅವರ ನಿರ್ಧಾರದ ಮುಂದೆ ನನ್ನ ಆಟವೇನು ನಡೆಯಲೇ ಇಲ್ಲ. ಏನ್ ಮಾಡೋದು? ಈ ಮದುವೆ ಆಗದೆ ಹೋದ್ರೆ ವಿಷ ತೆಗೆದುಕೊಂಡು ಸಾಯ್ತೀನಿ ಅಂತ ಹೇಳಿದ ಆ ನನ್ನ ಅಪ್ಪನ ಮಾತಿಗೆ ಹೆದರಿ ಒತ್ತಾಯದಿಂದ ಕಟ್ಟಿಸಿಕೊಂಡೇ ನನ್ನ ಕೊರಳಿಗೆ ಈ ತಾಳಿ ಎದ್ದ. ಏನ್ ಮಾಡ್ಲಿ, ನನ್ನ ಜೀವನ ಹತ್ತು ಹತ್ತು ಸತ್ತು ಹೋದಂತಾಗಿದೆ. ಮನಸ್ಸಿಲ್ಲದವನಿಗೆ ಈ ನನ್ನ ದೇಹ ಅರ್ಪಿಸೋದಕ್ಕೆ ಸಾಧ್ಯವಾಗಿದೆ. ಸಮಯ ಸಾಧಿಸಿ ನಾನು ಆತ್ಮಹತ್ಯೆ ಮಾಡಿಕೊಂಡು ಸಾಯ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ.
ಸತ್ತರೆ ಮತ್ತೆ ಹುಟ್ಟಿ ಬರುವ ಹುಲ್ಲು ಕಡ್ಡಿ ಜೀವವಿದಲ್ಲ. ಬೇಲೂರು ಶಿಲಬಾಲಕಿಯನ್ನೇ ನಾಚಿಸುವಂತ ಈ ನಿನ್ನ ದೇಹದ ಸಿರಿಗೆ, ಅಪ್ಸರೆಯನ್ನೇ ಮೀರಿಸುವಂತ ಈ ನಿನ್ನ ಮುಖದ ಸೌಂದರ್ಯದ ಸೊಬಗಿಗೆ ಮಾರು ಹೋಗಿ ಮದುವೆ ಆಗುತ್ತಿದ್ದರು ನನ್ನಂತಹ ಶ್ರೀಮಂತರು. ನಿನ್ನಪ್ಪ ಮಾಡಿದ ತಪ್ಪಿಗೆ ಕಾಡು ಮಲ್ಲಿಗೆಯಂತೆ ನಿನ್ನ ಜೀವನ ವ್ಯರ್ಥವಾಗುತ್ತಿದೆ.
ಏನ್ ಮಾಡ್ಲಿ, ಎಲ್ಲಿಗೆ ಹೋಗ್ಲಿ, ನಾನು ಹೇಗೆ ಬದುಕಲಿ? ನನ್ನ ಕನಸುಗಳೆಲ್ಲ ಕನಸಿನಲ್ಲಿಯೂ ಸಹ ನನ್ನನ್ನ ಕಾಡ್ತಾ ಇವೆ. ನನ್ನ ಮನದ ಬಯಕೆಗಳು ಬತ್ತದೆ ನನ್ನಲ್ಲಿ ಮತ್ತೆ ಮತ್ತೆ ಚಿಗುರು ಹೊಡಿತಾ ಇವೆ. ನನ್ನ ಮನದಲ್ಲಿ ಬಿರುಗಾಳಿ ಬೀಸಿ ಕಡಲು ಬೋರ್ಗೆರೆದು ಸಿಡಿದೆದ್ದು ತೆರೆಗಳಾಗಿ ಅಪ್ಪಳಿಸಿ ಸುಖ ಶಾಂತಿ ನೆಮ್ಮದಿ ಸರ್ವನಾಶ ಮಾಡಿ ನನ್ನ ಬದುಕು ತೇಲಾಡ್ತಾ ಇದೆ, ಬಿರುಗಾಳಿಗೆ ತೇಲಾಡ್ತಾ ಇದೆ.
ಆದದ್ದಕ್ಕೆ ಅತ್ತರೂ ಉಪಯೋಗವಿಲ್ಲ, ಸತ್ತರೆ ಸುಖ ಸಿಗುವುದಿಲ್ಲ. ಸುಖದ ಬದುಕೇ ನಿನಗೆ ಬೇಕಾಗಿದ್ದರೆ ನಿತ್ಯ ಹೂವಿನ ಹಾಸಿಗೆಯಲ್ಲಿ ಮನ ತಣಿಸುವ ನಲ್ಲನೊಂದಿಗೆ ನಲಿಯಬೇಕಾಗಿದ್ದರೆ ಬಂಗಾರದ ಆಭರಣಗಳನ್ನು ಬೇಕೆನಿಸುವಷ್ಟು ಧರಿಸಿಕೊಂಡು ರೇಷ್ಮೆಯ ಸೀರೆಯನ್ನುಟ್ಟು ಶೃಂಗಾರದಿಂದ ಮಹಾರಾಣಿಯಂತೆ ನೀ ಮೆರೆಯಬೇಕಾಗಿದ್ದರೆ ನನ್ನ ಮಾತಿನಂತೆ ನಡೆದುಕೊಂಡು ನಿನ್ನ ಬದುಕನ್ನು ಸಾರ್ಥಕಪಡಿಸಿಕೋ.
ಏನ್ ಹೇಳ್ತಾ ಇದ್ದೀರಾ ನೀವು? ಮಹಾರಾಜನ ಮಡದಿಯ ಸ್ಥಾನಮಾನ ನನಗೆ ಸಿಗುವಂತಿದ್ರೆ ನನ್ನಂತ ಅದೃಷ್ಟವಂತಳೇ ಬೇರೆ ಯಾರೂ ಇಲ್ಲ. ಆದ್ರೆ ಸ್ವಲ್ಪ ಬಿಡಿಸಿ ಹೇಳಿದ್ರೆ ನನಗೂ ಅರ್ಥವಾಗುತ್ತೆ ನಿಮ್ಮ ಮನದ ವಿಚಾರ ಏನು ಅಂತ.
ಆ ತಾಳಿ ಕಟ್ಟಿದ ಗಂಡನಿಗೆ ಹೆಸರಿಗೆ ಮಾತ್ರ ಹೆಂಡತಿಯಾಗಿ ಅಂತರಂಗದಲ್ಲಿ ನನ್ನ ಆಪ್ತ ಗೆಳತಿಯಾಗು. ಕತ್ತಲೆ ತುಂಬಿದ ನಿನ್ನ ಬಾಳಲ್ಲಿ ಹುಣ್ಣಿಮೆಯ ಚಂದ್ರಮ ನಾನಾಗಿ ತಂಪಾದ ಬೆಳಕು ನೀಡುವೆ. ನನ್ನ ಮನೆಯ ಒಡತಿಯಂತೆ ನಿನ್ನ ಕಾಣುವೆ. ನೀ ಬೇಕೆನಿಸಿದಷ್ಟು ಧನ ಕನಕಗಳನ್ನು ನಿನಗೆ ನೀಡುವೆ. ಹೊತ್ತಿದ ನಿನ್ನ ಹೃದಯದಲ್ಲಿ ಸಂತೋಷದ ಸೆಲೆ ಹುಕ್ಕಿಸುವೆ. ನೀ ಎಂದೂ ಕಾಣದಂತ ಪ್ರೀತಿ ಸುಖವನ್ನು ನನ್ನಿಂದ ಪಡೆದು ಧನ್ಯಳಾಗುವೆ.
ಪ್ರೀತಿಯ ಸುಖದ ಆಸೆಗೆ ಬೆನ್ನು ಹತ್ತಿ ನನ್ನ ಶೀಲವನ್ನ ನಿಮಗೊಪ್ಪಿಸಿ ಸೂಳೆಯ ತರ ನನ್ನ ಬದುಕು ಅಂತ ಹೇಳ್ತಾ ಇದ್ದೀರಾ?
ಆಹಾಹಾಹಾಹಾ. ಮದುವೆಯಾದ ತಪ್ಪಿಗೆ ಗಂಡನೊಡನೆ ಆದರೂ ಜೀವಿಸು, ಅದಕ್ಕೊಪ್ಪದಿದ್ದರೆ ನನ್ನನ್ನು ಪ್ರೀತಿಸು. ನನ್ನ ಮೇಲೆ ನಿನಗೆ ಪ್ರೀತಿ ವಿಶ್ವಾಸವಿದ್ದರೆ ನಾನು ಹೇಳಿದಂತೆ ನಡೆದುಕೊಂಡು ಗಂಡನ ಮನವನಿಸಿಕೊಂಡು ಮನೆಯಿಂದ ಹೊರಗೆ ಬಾ. ನನ್ನ ತೋಟದ ಮನೆಯಲ್ಲಿಯೇ ನಿನಗೆ ವಾಸಸ್ಥಾನ, ನಿನ್ನ ಗಂಡನಿಗೆ ಮೇಲ್ವಿಚಾರಕನ ಸ್ಥಾನ. ಬೇಕಾದಷ್ಟು ಹಣ ಕೊಡುವೆ, ಉಂಡುಟ್ಟು ಸುಖದಿ ಬದುಕಲಿ. ಅಂತರಂಗದಲ್ಲಿ ನಮ್ಮಿಬ್ಬರ ಪ್ರಣಯದಾಟ ನಡೆಯಲಿ. ಅವನಿಗೆ ಗೊತ್ತಾಗಿ ಪ್ರತಿಭಟಿಸಿದರೆ ಅಂದೇ ಅವನು ಕಟ್ಟಿದ ತಾಳಿಯನ್ನು ಕಿತ್ತು ಮತ್ತೊಮ್ಮೆ ಮರುಮದುವೆಯಾಗಿ ನನ್ನ ಮಡದಿಯಾಗಿ ನನ್ನ ಮನ ಮನೆಯ ಒಡತಿಯಾಗಿ ಬದುಕುವೆಯಂತೆ. ಸುಖದ ಸುಪ್ಪತ್ತಿಗೆಯಲ್ಲಿ ನಿತ್ಯ ಹಾಲು ತುಪ್ಪ ಸೇವಿಸುತ್ತಾ ನನ್ನ ಮಡದಿಯಾಗಿ ಬದುಕುವೆಯಂತೆ.
ಅಂದ್ರೆ ಮಾಡಿಕೊಂಡ ಗಂಡನಿಗೆ ಮೋಸ ಮಾಡಿದ ಗೈಯಾಳಿ ಅಂತ ಜನರ ನಿಂದನೆಗೆ ಗುರಿಯಾಗಬೇಕಾಗುತ್ತದೆ. ನನ್ನ ಸ್ಥಾನಮಾನವನ್ನು ಕಳ್ಕೋಬೇಕಾಗುತ್ತೆ. ಆಡಿಕೊಳ್ಳುವ ಜನರ ಬಾಯಿಗೆ ನಾನು ಆಹಾರವಾಗಬೇಕಾಗುತ್ತೆ.
ಸೀತಾ ದ್ರೌಪದಿಯನ್ನೇ ಆಡಿಕೊಳ್ಳುವ ಜನರು ನಿನ್ನನ್ನು ಬಿಡುವರೇ ಹುಚ್ಚಿ. ಎಷ್ಟೊಂದು ಹೆಣ್ಣು ಗಂಡನಿಲ್ಲದ ಸಮಯ ನೋಡಿ ಪರಪುರುಷನೊಂದಿಗೆ ಪ್ರಣಯದ ಆಟವಾಡಿ ಗಂಡನೆದುರು ಗರತಿಯಂತೆ ನಟನೆ ಮಾಡುತ್ತಿಲ್ಲ ಈ ಸಮಾಜದಲ್ಲಿ. ಸುಖದ ಬದುಕಿಗಾಗಿ, ಕಾಮ ತೃಪ್ತಿಗಾಗಿ ಶ್ರೀಮಂತರ ಹುಡುಕಿ ಅವರಿಗೆ ಸೆರಗು ಹಾಸಿ ದುಡ್ಡು ಗಳಿಸಿಕೊಂಡು ಗೌರವಸ್ಥ ಹೆಣ್ಣಿನಂತೆ ಬದುಕುವ ಹೆಣ್ಣುಗಳೆಷ್ಟಿಲ್ಲ ಈ ಕಲಿಕಾಲದಲ್ಲಿ. ಕಾಮ ತೃಪ್ತಿಗಾಗಿ ಮನೆಯಲ್ಲಿಯೇ ಮನೆ ಮನೆಯಲ್ಲಿಯೇ ಮೈದುನರನ್ನು ಹುಡುಕಿ ಅವರೊಂದಿಗೆ ಜೀವನ ಸಾಗಿಸುವ ಸತಿ ಸೂಳೆಯರಷ್ಟಿಲ್ಲ ಈ ಪ್ರಪಂಚದಲ್ಲಿ. ಹಾ, ಅವರೆಲ್ಲರಂತೆ ನೀನಾಗಬೇಡ. ನಿನ್ನನ್ನು ಮರು ಮದುವೆ ಮಾಡಿಕೊಂಡು ನನ್ನ ಮಡದಿಯನ್ನಾಗಿ ಮಾಡಿಕೊಳ್ಳುವೆ. ಊರಿನ ಜನರೆದುರು ನಿನಗೊಂದು ಸ್ಥಾನ ಮಾನ ನೀಡುವೆ. ಈ ಸುಸಮಯವನ್ನು ಕಳೆದುಕೊಂಡರೆ ಜೀವನ ಪೂರ್ತಿ ಸುಖ ಅನುಭವಿಸದೆ ಅಳುತ್ತಲೇ ಸಾಯುವೆ. ಯೋಚಿಸು.
ಹಾಗಾದ್ರೆ ನನಗೆ ನಿಮ್ಮ ಮಡದಿಯ ಸ್ಥಾನ ಕೊಟ್ಟು ನನ್ನ ಕೊರಳಿಗೆ ತಾಳಿ ಕಟ್ಟಿ ನಿಮ್ಮ ಸಕಲ ಸಿರಿ ಸಂಪತ್ತಿನಲ್ಲಿ ನನ್ನನ್ನು ಕೂಡ ಹಕ್ಕುದಾರಳನ್ನಾಗಿ ಮಾಡುವೆ ಅಂತ ಹೇಳಿದ್ದಾದ್ರೆ ನಾನು ನನ್ನ ಗಂಡನನ್ನ ಬಿಟ್ಟು ಬರೋದಕ್ಕೆ ಒಪ್ಕೋತೀನಿ. ಬಟ್ ನನಗೆ ಮೋಸ ಮಾಡಿ ನನಗೆ ನಡು ನೀರಲ್ಲಿ ಕೈ ಕೊಟ್ಟು ಹೋಗಿದ್ದೆ ಆದ್ರೆ ಸ್ಥಾನ ಮಾನ ಮರ್ಯಾದೆ ಎಲ್ಲವನ್ನ ಕಳೆದುಕೊಂಡು ಜನರ ಕೈಯಿಂದ ಚೀತು ಅನ್ನಿಸ್ಕೊಂಡು ಬದುಕಬೇಕಾಗುತ್ತೆ. ನೋಡಿ, ಆ ದೇವರ ಸಾಕ್ಷಿಯಾಗಿ ನೀವು ನನ್ನ ಕೈ ಹಿಡಿತೀನಿ ಅಂತ ಮಾತು ಕೊಟ್ಟರೆ ಮಾತ್ರ ನಾನು
ಶಿವನ ಸಾಕ್ಷಿಯಾಗಿ ಉದಯಿಸಿದ ರವಿಯ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನೀನೊಪ್ಪಿದರೆ ಇಂದೇ ನನ್ನ ಮನ ಮೆಚ್ಚಿದ ಮಡದಿಯನ್ನಾಗಿ ಮಾಡಿಕೊಂಡು ನಾನು ನಿನ್ನ ಸೇವಕನಂತೆ ಬದುಕುವೆ. ಈಗಲಾದರೂ ನನ್ನ ಮಾತು ನಂಬುವೆಯ?
ನಂಬಿದೆ. ನನ್ನ ಕೊರಳಿಗೆ ತಾಳಿ ಕಟ್ಟಿ ನಿಮ್ಮ ಮಡದಿಯನ್ನಾಗಿ ಸ್ವೀಕರಿಸ್ಕೊಳ್ತೀನಿ ಅಂತ ಆ ದೇವರ ಸಾಕ್ಷಿಯಾಗಿ ಹೇಳಿದ ಮೇಲೆ ನಿಮ್ಮ ಮಾತಿಗೆ ಒಪ್ಪಿದೆ. ನಿಜಕ್ಕೂ ನೀವು ನನ್ನ ಮೇಲೆ ಇಟ್ಟಿರುವ ಪ್ರೀತಿನ ಕಂಡು ಆನಂದಗೊಂಡೆ. ದೇವರಂತೆ ನೀವು ನನ್ನ ಪಾಲಿಗೆ ದಯಪಾಲಿಸಿದ್ದೀರಿ. ಸ್ವರ್ಗ ಸುಖದಲ್ಲಿ ನನ್ನನ್ನು ತೇಲಾಡಿಸ್ತಾ ಇದ್ದೀರಿ. ನಿಜಕ್ಕೂ ಯಾವ ಜನ್ಮದ ಪುಣ್ಯದ ಫಲವೇ ಏನು, ನಿಮ್ಮಂತ ಪ್ರಿಯತಮ ನನಗೆ ದೊರೆತು ಬಂದಿದ್ದಾನೆ. ನಾಳೆ ಆ ಮನೆಯಲ್ಲಿ ವಿಚಿತ್ರ ವಿಚಿತ್ರ ನಾಟಕಗಳನ್ನು ಆಡಿ ಆ ಮನೆಯಲ್ಲಿರುವ ಎಲ್ಲರ ಮನಸ್ಸನ್ನ ಚಿತ್ರ ವಿಚಿತ್ರ ಮಾಡಿ ಹೊಸ ನಾಟಕವನ್ನೇ ನಿರ್ಮಿಸಿ ನನ್ನ ಗಂಡನನ್ನ ಹೊರಗೆಳೆದು ಆ ಮನೆಯಿಂದ ಬೇರ್ಪಡಿಸುವೆ. ನಿಮ್ಮ ಪ್ರಣಯದ ರಾಣಿಯಾಗಿ, ನಿಮ್ಮ ಮಡದಿಯಾಗಿ ರತಿ ಸುಖ ನೀಡುವ ನಿಮ್ಮ ಜೊತೆಗಾರ್ತಿ ನಾನಾಗಿ ಬಾಳುವೆ.
ಮೆಚ್ಚಿದೆ ನಿನ್ನ ಧೈರ್ಯಕ್ಕೆ. ಇದ್ದರೆ ನಿನ್ನಂಥ ಧೈರ್ಯಶಾಲಿ ಹೆಣ್ಣಿರಬೇಕು. ಇಬ್ಬರ ಬಾಳಿನಲ್ಲಿಯೂ ಸಂತೋಷ ದೊರಕಿದೆ. ಈ ಸುದಿನದ ಸವಿ ನೆನಪಿಗಾಗಿ ನೀಡು ಸಿಹಿ ಚುಂಬನ. ಹಾಡಿ ನಿನ್ನೊಡನೆ ಕುಣಿದಾಡಿ ತಣಿಯಲಿ ಈ ನನ್ನ ಮನ.
ಚುಂಬನ ಅದು ನಡು ಬೀದಿಯಲ್ಲಿ ಏನ್ರದು? ದಾರಿಯಲ್ಲಿ ಹೋಗೋರು ಯಾರಾದ್ರೂ ನೋಡಿ.
ಆಹಾ ಹಾ, ಈ ದಾರಿಯಲ್ಲಿ ಜನ ಬರುವುದೇ ಅಪರೂಪ. ಕ್ಷಣದಲ್ಲಿಯೇ ನುಡಿಯೊಂದು ನುಡಿದು ಪ್ರಥಮ ಪ್ರೇಮ ಸಮ್ಮಿಲನದ ಸಿಹಿ ನೀಡಿ ಹೊರಟು ಬಿಡು.
ನನಗೂ ಕೂಡ ತುಂಬಾ ಸಂತೋಷವಾಗ್ತಾ ಇದೆ. ಇವತ್ತಿನ ದಿನ ನನ್ನ ಜೀವನದಲ್ಲಿ ಮರೆಯದಂತಹ ಶುಭ ದಿನ. ಹಕ್ಕಿಯಂತೆ ಹಾರಾಡಬೇಕು ಅಂತ ಆಸೆ ಆಗ್ತಾ ಇದೆ. ಕಮಾನ್ ಡಾರ್ಲಿಂಗ್.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ ಮಿರ ಮಿರ ಮಿಂಚುವೆ ನೀರಥಿಯ ರೂಪವೇ, ಮಿರ ಮಿರ ಮಿಂಚುವೆ ನೀರಥಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನನ್ನ ನಯನವು ನಿನ್ನ ನಯನವ, ನನ್ನ ನಯನವು ನಿನ್ನ ನಯನವ ಸಂಧಿಸುವ ತವಕವು ನೀ ಕಾಮನ ರೂಪವು, ಸಂಧಿಸುವ ತವಕವು ನೀ ಕಾಮನ ರೂಪವು. ಆ ಚಂದ್ರಾರ್ಘವ, ಆ ಚಂದ್ರಾರ್ಘವ, ಆ ಚಂದ್ರಾರ್ಘವ, ಆ ಚಂದ್ರಾರ್ಘವ.
ವೇಗ ಹೆಚ್ಚಾಗಿ ಹರಿವ ಹರಿವ ಈ ಹೊಳೆಯ ಕರೆವೆ ಕರೆವೆ, ನಾನು ಕಡಲಾಗಿ ನಾನು ಕಡಲಾಗಿ ನಾನು ಕಡಲಾಗಿ ನಾನು ಕಡಲಾಗಿ.
ಸುಡುವ ಬಿಸಿಲಾಗಿ ಒರಿಸು ಒರಿಸು, ನೀರಾವಿಯಾಗಿ ಬರುವೆ ಬರುವೆ. ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ.
ಹೆಜ್ಜೆಯ ನವ್ಯ ಜೀವನ ಭವ್ಯ ರಸಮಯ ಗಳಿಗೆಯಲ್ಲಿ
ಅನುರಾಗದ ಮೊಗ್ಗು ಅರಳಿ ಕಾದಿದೆ, ಅನುರಾಗದ ಮೊಗ್ಗು ಅರಳಿ ಕಾದಿದೆ. ಈ ಆಶಾಲತೆಯಲಿ, ಈ ಆಶಾಲತೆಯಲಿ.
ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ.
ಮೊದಲ ಮಳೆಯಾಗಿ ಇಳಿಯೋ ಇಳಿಯೋ ಈ ಹರೆಯದ ಎದೆಯ ಎದೆಯ ಇಳೆಯಾಳದಲ್ಲಿ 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 ಇಳೆಯಾಳದಲ್ಲಿ.
ಮೋಡ ಕಂಡಿರುವ ನವಿಲೇ ನವಿಲೇ ಹೃದಯ ರಂಗದಿ ಕುಣಿಯೇ ಕುಣಿಯೇ, ಹರುಷ ಹೆಚ್ಚಾಗಿದೆ ಹರುಷ ಹೆಚ್ಚಾಗಿದೆ ಹರುಷ ಹೆಚ್ಚಾಗಿದೆ ಹರುಷ ಹೆಚ್ಚಾಗಿದೆ.
ಎಲ್ಲವೂ ಶೂನ್ಯ ನೀನೇ ಮಾನ್ಯ ಈ ಬಾಳ ಪಯಣದಲ್ಲಿ.
ನಿನ್ನ ದರದ ಜೇನು ನೀಡಿ ತಣಿಸುವ, ನಿನ್ನ ದರದ ಏನೋ ನೀಡಿ ತಣಿಸುಬಾ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ,
ಓ ಪ್ರೇಮ ಚಂದ್ರಮ, ಓ ಪ್ರೇಮ ಚಂದ್ರಮ, ಬಾ ಪ್ರೇಮ ಚಂದ್ರಮ, ಬಾ ಪ್ರೇಮ ಚಂದ್ರಮ.
ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಹಾ ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ, ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನಾನು ಬಂದು ತುಂಬಾ ಹೊತ್ತಾಯ್ತು, ದಾರಿ ಕಾಯ್ತಾ ಇರ್ತಾರೆ, ನಾನೇನು ಬರಲ್ಲ, ಬಾಯ್.